ಅಯ್ಯಪ್ಪನ ಸೇವೆ ನಿತ್ಯ ಮಾಡಬಹುದು, ಭಗವಂತ ಎಲ್ಲೂ ಓಡೋಗೋದಿಲ್ಲ. ತಂದೆ ತಾಯಿಗಳ ಸೇವೆಯನ್ನ ಅನುಗಾಲ ಅನವರತ ಯಾವತ್ತೂ ಮಾಡಿ. ತಾಯಿ ತಂದೆಗೆ ಅನ್ನ ಹಾಕದೇನೆ ಸಾವಿರಾರು ದೇವರುಗಳಿಗೆ ಹೋಗಿ ಕೈ ಮುಗಿದ್ರೆ ಯಾವ ದೇವ್ರ ವರ ಕೊಡ್ತಾನವ? ಅತ್ತೆ ಮಾವಂದ್ರಿಗೆ ಅನ್ನ ಹಾಕ್ದೇನೆ ಸಾವಿರಾರು ದೇವರುಗಳಿಗೆ ನಿಂತ್ಕೊಂಡು ನೀವು ಹಣ್ಣು ಕಾಯಿ ಕರ್ಪೂರ ತಗೊಂಡೋಗಿ ನನ್ಗೆ ಒಳ್ಳೇದು ಮಾಡು ಅಂದ್ರೆ ಯಾವ ದೇವರು ಒಳ್ಳೇದು ಮಾಡ್ತಾನೆ? ಯಾರಾದ್ರೂ ಮನೆಯಲ್ಲಿ ಹಬ್ಬ ಹುಣ್ಣಿಮೆ ಮಾಡಿದಾಗ ಹಿರಿಯರು ಕುಳಿತಿದ್ದಾರಲ್ಲ, ಅಪ್ಪ ಅವ್ವ ಅಥವಾ ಮಾವ ಅತ್ತೆ ಕೂತಿದ್ದಾರಲ್ಲ, ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿರೋ ಉದಾಹರಣೆ ಇದೆಯಾ ಯಾರಾದರೂ? ಇಲ್ಲ. ಬಾಡ್ ತಿಂದು ಎಂಡ ಕುಡ್ದು ಹಬ್ಬ ಮಾಡ್ತೀನಿ ಅಂತ ಮಾಡೋದಾದ್ರೆ ಆ ಹಬ್ಬವನ್ನು ದೇವರು ಕೂಡ ಮೆಚ್ಚೋದಿಲ್ಲ. ತಂದೆ ತಾಯಿಗಳನ್ನ ಯಾವತ್ತು ನಾವು ಪಾದ ಮುಟ್ಟಿ ನಮಸ್ಕಾರ ಮಾಡಿ, ಅಪ್ಪ ನಿನ್ನ ಆಶೀರ್ವಾದ ನನಗೆ ಮೊದಲು ಬೇಕು, ಆಮೇಲೆ ಭಗವಂತನ ಆಶೀರ್ವಾದ ಬೇಕು ಅಂತ ಯಾರು ಹೇಳ್ತಾರೋ ಅವ್ರಿಗೆ ಯಾವುದೇ ರೋಗ ರುಜಿನ ಬರೋದಿಲ್ಲ, ಯಾವುದೇ ಕಷ್ಟಗಳು ಬರೋದಿಲ್ಲ. ದೇವರು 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 ಅಂತ ಸುತ್ತುತ್ತೀವಿ, ಮನೇಲಿರುವಂಥ ನಿಜ ದೇವರುಗಳನ್ನೇ ಮರ್ತಿದ್ದೀವಿ ನಾವು. ಏನ್ರಪ್ಪ ನನ್ನ ಮಾತು ಸರಿ ಅನ್ಸಿದ್ರೆ ಒಂದು ಜೋರಾಗಿ ಚಪ್ಪಾಳೆ ನೀಡ್ರಿ ದಯಮಾಡಿ ಎಲ್ಲರೂ ಸೇರಿ. ತಂದೆ, ಆ ತಂದೆ ಕೊಟ್ಟಂತ ಬೆವರಿನ ಹನಿಯ ಹಂಗು ನಮ್ಮ ಚರ್ಮವನ್ನು ಸುಲಿದು ಚಪ್ಪಲಿ ಮಾಡಿದ್ರು ನಮ್ಮ ಅಪ್ಪನ ಋಣ ತೀರ್ಸಕ್ಕಾಗಲ್ಲ ನಾವು. ನಮ್ಮವ್ವ ರಕ್ತದ ಮಡುವಿನಲ್ಲಿ ತನ್ನ ಕರಳನ್ನು ಕತ್ತರಿಸಿ ನಮಗೆ ಕೊರಳಿಗೆ ಮಾಲೆ ಹಾಕಿ ಕಳಿಸ್ತಾಳೆ ಈ ಜಗತ್ತಿಗೆ. ಅವಳನ್ನು ಮರೆಯೋದೇ ಆಗಪ್ಪ ನಾವು. ತಾಯಿ ತಂದೆಯನ್ನು ಮರೆತರೆ ನಮಗೆ ಮೃತ್ಯುವೇ ಸಾರಥಿ. ಅದಕ್ಕೆ ದೊಡ್ಡವರು ಹೇಳ್ತಾರೆ, ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗ್ತೈತೆ ಕಣಪ್ಪ ಈ ಜಗತ್ತಿನಲ್ಲಿ, ಎತ್ತ ತಾಯಿ ತಂದೆಯರನ್ನು ಕಳ್ಕೊಂಡ್ರೆ ಇನ್ಯಾವತ್ತೂ ಸಿಗೋದಿಲ್ಲ ಕಣಪ್ಪ ಅಂತ ಒಂದು ಗೀತೆಯನ್ನ ಕೇಳೋಣ. ಎತ್ತ ತಾಯಿ ತಂದೆಯರ ಪಾದಕ್ಕೊಂದ್ಸರುಗೇನ್ರಪ್ಪ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವಳೇನೋ ಅಣ್ಣ ಮರಳಿ ಬರುವರೇನೋ. ನೋಡಿ, ತಾಯಿ ತಂದೆ ಬದುಕಿದ್ದಾಗ ಅನ್ನ ಹಾಕೋಕೆ ಹಿಂದೆ ಮುಂದೆ ನೋಡ್ತೀವಿ. ಹಳ್ಳಿಯಲ್ಲಿ ಅವ್ರ ಅಪ್ಪ ಅವನ್ನ ಬಿಟ್ಟುಬಿಟ್ಟು ಸಿಟಿಗೆ ಹೋಗಿ ಸೇರ್ಕೋತೀವಿ. ನಮ್ಮ ಅಪ್ಪನ ಕಷ್ಟ ಏನು, ನಮ್ಮ ಅವನ ಕಷ್ಟ ಏನು, ಯಾರು ಕೇಳ್ತಾ ಇಲ್ಲ. ಈಗ ಆ ಮುದಿ ಜೀವಗಳು ನರಳಿ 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 ಸಾಯ್ತಾ ಇದ್ದಾವೆ.
ನಮಗೆ ಮುಷ್ಟಾನ್ನ ಸಿಗ್ತಾ ಇದೆ ಊಟ ಮಾಡೋದಕ್ಕೆ, ಅಪ್ಪ ಅವನು ಕೊಡಕ್ಕಾಗ್ತಿಲ್ಲ. ಅಳಸ್ದನ್ನ ಏನಾರ ಜ್ವರ ಬಂದು ಮನಿಕಂಡ ಅಂದ್ರೆ ಉಗಿದು ಅಪ್ಪನಿಗೆ, ನಿನಗೇನು ಬಂದಿರೋದು ಹಾಗೆ ಹೀಗೆ ಅಂತ. ಅದೇ ನಾವೇನಾರ ಕಾಯಿಲೆ ಬಿದ್ದು ಮನಿಕಂಡಾಗ ನಮ್ಮ ಅಪ್ಪ ನಮ್ಮ ಸುಮ್ಮನೆ ಬಿಡ್ತಿದ್ರವ? ಬದುಕಿರುವಾಗಲೇ ತಂದೆ ತಾಯಿಗಳ ಸೇವೆ ಮಾಡ್ರೋ. ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ ಅವ್ವ, ಅಪ್ಪ ಅವನ್ನ, ಅತ್ತೆ ಮಾವಂದಿರನ್ನ ಅಥವಾ ಹಿರಿಯರನ್ನ ಯಾವತ್ತು ಕೀಳಾಗಿ ಕಾಣಬೇಡಿ. ಕೀಳಾಗಿ ಕಂಡ್ರೆ ಮುಂದೊಂದು ದಿನ ಅವ್ರ ಪ್ರೀತಿ ಸಿಗೋದಿಲ್ಲ. 1000 ಜನ ಹೆಂಡತಿಯರನ್ನ ಈ ಕ್ಷಣದಲ್ಲಿ ತರ್ಬೋದು ದುಡ್ಡು ಕೊಟ್ಟು. 1000 ಜನ ಬಂಧುಗಳು ನಾನು ಬಂದು ನಿಂತ್ಕೊತೀನಿ ಅಂತಾರೆ, ಆದರೆ ನಿಜವಾದ ಅಪ್ಪ ಅಮ್ಮನ ಪ್ರೀತಿ ಸಿಗೋದಿಲ್ಲ. ಏನ್ರವ ಸಿಗುತ್ತೇನ್ರವ? ಅದಕ್ಕೆ ಅವ್ರು ಹೇಳ್ತಾರೆ, ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. 9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ. 9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ. ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಅವ್ವ ಅವ್ವ ಎತ್ತವ್ವ, ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಬೆಳೆದ ಮಗನು ತನಗಾಸರೆ ಅಂತ ತಾಯಿ ತಿಳಿದಳಲ್ಲೋ, ಜೀವ ಇಟ್ಟಾಳು ನಿನ್ನ ಮ್ಯಾಲ, ಎತ್ತ ಮಕ್ಕಳನ್ನ ತಾಯಿ ತಂದೆ ಚಿಕ್ಕವರಿದ್ದಾಗ ಜತನದಿಂದ ಪ್ರೀತಿಯಿಂದ ಸಾಕ್ತಾರೆ. ಅದೇ ಮಕ್ಕಳು ಅವ್ರ ವಯಸ್ಸಾದಂಥ ಕಾಲಕ್ಕೆ, ತಂದೆ ತಾಯಿಗಳಿಗೆ ವಯಸ್ಸಾದಂಥ ಕಾಲಕ್ಕೆ ಕೀಳಾಗಿ ನೋಡುವಂಥ ಮನೋಭಾವನೆ. ಯಾವುದೋ ಒಂದು ಊರಲ್ಲಿ ತಾಯಿ ಹತ್ರ 5 ಲಕ್ಷ ದುಡ್ಡಿತ್ತು. ತಾಯಿ ಹತ್ರ 5 ಲಕ್ಷ ದುಡ್ಡಿತ್ತು. ಹೆಣ್ಣು ಮಗು ಗಂಡು ಮಗು ಇಬ್ಬರೇ. ಹೆಣ್ಣಿಗೆ 1 ಲಕ್ಷ, ಗಂಡಿಗೆ 1 ಲಕ್ಷ ಕೊಟ್ಲು. ಅಂದ್ರೆ ಮಗನಿಗೊಂದು ಲಕ್ಷ, ಮಗಳಿಗೊಂದು ಲಕ್ಷ ಕೊಟ್ಲು. ಮಗಳು ವ್ಯವಹಾರ ಮಾಡಿದ್ಲು. ಈ ಮಗ ಇಸ್ಪೀಟ್ ಆಡೋಕ್ ನಿಂತ್ಕೊಂಡ. ಕೇಳಿಸ್ಕೊಳ್ಳಿ ದಯಮಾಡಿ. ಕೊನೆಗೊಂದಿನ ಸಾಲ ಮಾಡ್ಕೊಂಡ. ಅವ್ರವನ ಹತ್ರ ಇನ್ನೂ 3 ಲಕ್ಷ ದುಡ್ಡಿತ್ತಲ್ಲ, ಅಬ್ಬಾ 3 ಲಕ್ಷ ನನಗೆ ಕೊಡು, ನನಗೆ ಕೊಡು ಅಂದ. ಕೊಡುದಿಲ್ಲ ಅಂದ್ಲು. ಒಂದಿನ ಕುಡ್ಕ ಬಂದು ರಾತ್ರಿ ಹೊತ್ತಲ್ಲಿ ತಾಯಿ ಮಲಗಿದ್ದಾಗ ಆ ದುಡ್ಡು ನನಗಾಗುತ್ತೆ ಅಂತೇಳಿ ದಿಂಡ್ಗಲ್ನ ತಲೆ ಮೇಲೆ ದಪ್ಪನೆ ಹಾಕ್ಬಿಟ್ಟ. ಕೇವಲ ಹಣಕ್ಕೋಸ್ಕರವಾಗಿ ಹೆತ್ತ ತಾಯಿ ತಂದೆಗಳನ್ನು ಕೊಲ್ಲುವಂತ ಈ ಕ್ರೂರ ಮಕ್ಕಳಿರುವಾಗ ತಂದೆ ತಾಯಿಗಳು ಈ ವಯಸ್ಸಾದವ್ರನ್ನ ನಾವು ಹೆಂಗೆ ಸಾಕೋದು? ಅವ್ರ ಜೀವನದ ಬೆಲೆ ಏನು ಗೊತ್ತಾ? ಅದಕ್ಕೆ ಹೇಳ್ತಾರೆ, ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ಹಡೆದ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ. ಕೂಲಿ ನಾಲಿ ಮಾಡಿ ಶಾಲೆ ಕಳಿಸಿದಳು ಜಾಣ ಆಗಲಂತ, ಚಿನ್ನದಂತ ಒಂದು ಹೆಣ್ಣ ತಂದಾಳು ನಿನ್ನ ಮದುವೆಗಂತ. ಕೂಲಿ ನಾಲಿ ಮಾಡಿ ಶಾಲೆ ಕಳಿಸಿದಳು ಜಾಣ ಆಗಲಂತ, ಚಿನ್ನದಂತ ಒಂದು ಹೆಣ್ಣ ತಂದಾಳು ನಿನ್ನ ಮದುವೆಗಂತ. ಸಾಲ ಸೂಲ ಮಾಡಿ ಮದುವೆ ಮಾಡಿದ ಬಳ್ಳಿಯ ಬಲಂತ, ಸಾಲ ಸೂಲ ಮಾಡಿ ಮದುವೆ ಮಾಡಿದ ಬಳ್ಳಿಯ ಬಲಂತ. ಮುಪ್ಪಿನ ಮುದುಕಿ ಏನೇನೋ ಕನಸ ಕಟ್ಟಿಕೊಂಡು ಕುಳಿತಿತ್ತ, ಕನಸು ಕನಸಾಗೆ ಹೋಯ್ತ, ಕನಸು ಕನಸಾಗೆ ಹೋಯ್ತ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ.
ಮಗಳಿಗಿಂತಲೂ ಹೆಚ್ಚಂತ ತಿಳಿದು ಸೊಸೆಯ ಕಂಡಳಲ್ಲ. ಸೊಕ್ಕಿನ ಸೊಸೆಯು ತಾಯಿಯಂಗ ಅವಳ ನೋಡಿಕೊಳ್ಳಲಿಲ್ಲ. ಮಗಳಿಗಿಂತಲೂ ಹೆಚ್ಚಂತ ತಿಳಿದು ಸೊಸೆಯ ಕಂಡಳಲ್ಲ. ಸೊಕ್ಕಿನ ಸೊಸೆಯು ತಾಯಿಯಂಗ ಅವಳ ನೋಡಿಕೊಳ್ಳಲಿಲ್ಲ. ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗ ಕೇಳಲ್ಲ. ಅಯ್ಯೋ ಶಿವನೇ ಹರನೇ ವಾ, ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗ ಕೇಳಲ್ಲ. ಮಗನ ಮೋಹಕ್ಕೆ ಅಳಸಿದ ಅನ್ನವ ತಾಯಿ ಉಂಡಳಲ್ಲ. ಅದನ್ನು ಯಾರಿಗೆ ಹೇಳಲಿಲ್ಲ, ಅದನ್ನು ಮಗನಿಗೆ ಹೇಳಲಿಲ್ಲ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ. ಎಲ್ಲಾರು ಅಲ್ಲ, ಎಷ್ಟೋ ಮನೇಲಿ ತಾಯಿ ತಂದೆಯನ್ನ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳೋರು ಇದ್ದಾರೆ, ಇಲ್ಲ ಅಂತಲ್ಲ, ಇದ್ದಾರೆ. ಆದ್ರೆ ಕೆಲವೊಂದು ಜನ ನೋಡಿ, ಮೊನ್ನೆ ಪಾಪ ಮನೆಯಿಂದ ಹೊರಗಡೆ ಬಂದವನೇ, ಅವನು ರಿಟೈರ್ಡ್ ಆಗಿದೆ ಪಾಪ ವ್ಯಕ್ತಿಗೆ. ಅವನು ಒಂದು ವೃದ್ಧಾಶ್ರಮಕ್ಕೆ ಹೋಗಿ ಕೂತಿದ್ದಾನೆ. ನನಗೊಂಚೂರು ಅವಕಾಶ ಕೊಡಿ, ಒಂಚೂರು ಅನ್ನ ಕೊಡಿ ತಿನ್ನೋದಕ್ಕೆ, ಒಂದು ಆರೋಗ್ಯಕ್ಕೆ ಒಂದು ಸ್ವಲ್ಪ ಜಾಗ ಕೊಡಿ ಅಂತ. ಕೇಳಿಸ್ಕೊಳ್ಳಿ ದಯಮಾಡಿ. ಆ ವೃದ್ಧಾಶ್ರಮದವರು ಮಗನಿಗೆ ಫೋನ್ ಮಾಡಿದ್ದಾರೆ, ನಿಮ್ಮಪ್ಪ ವೃದ್ಧಾಶ್ರಮಕ್ಕೆ ಬಂದಿದ್ದಾನಲ್ಲ, ಏನಪ್ಪ ಸೇರಿಸ್ಕೊಳ್ಳೋದಾ ಬೇಡವಾ, ಅಥವಾ ಮನೆಗೆ ಕರ್ಕೊಂಡು ಹೋಗ್ತೀರಾ, ಅವನಿಗೆ ತುಂಬ ಕಾಯಿಲೆಗಳಿದೆ ಕಣಯ್ಯ ಅಂತ ಅಂದಾಗ, ಸ್ವಾಮಿ ಅವನು ಸತ್ತೋದ್ರೆ ಅಲ್ಲೇ ಒಪ್ಪ ಮಾಡಿಬಿಡಿ, ಅವನೇನು ನಮ್ಗೆ ಕಳಿಸ್ಕೊಡೋ ಅವಶ್ಯಕತೆ ಇಲ್ಲ ಅಂತ ಮಗ. ಆ ಹೆಂಡತಿ ಅಂದ್ಲು, ಇಲ್ಲ ಇಲ್ಲ ಬೇಡ ಸ್ವಾಮಿ, ಅವ್ನು ನಮಗೆ ಅಲ್ಲೇ ಇದ್ದಿದ್ದಾರೆ ಸತ್ತೋಗ್ಲಿ. ಪೆನ್ಷನ್ ಹಣ ಬರ್ತಾ ಇದೆಯಲ್ಲಮ್ಮ ಅಂದರೆ, ಪಾಸ್ಬುಕ್ ಇಸ್ಕೊಂಡೀವಿ ಸ್ವಾಮಿ, ಹೋಗಿ ನಾವೇ ಡ್ರಾ ಮಾಡ್ಕೊಬತ್ತೀವಿ. ನೋಡಿ, ಮಗ ಹೇಳ್ತಾ ಇರೋ ಮಾತು. ಇವತ್ತು ಅಂಥ ದುಸ್ಥಿತಿಗೆ ಬಂದಿದ್ದೀವಿ ನಾವು. ವಯಸ್ಸಾದ ಕಾಲಕ್ಕೆ ದಯಮಾಡಿ ಹಿರಿಯರಿಗೆ ಒಂದು ಮನವಿ, ನಿಮ್ಮದು ಅಂತ ಒಂದು ಗಂಟಿಟ್ಕೊಳ್ಳಿ ಸ್ವಲ್ಪ. ವಯಸ್ಸಾದ ಕಾಲಕ್ಕೆ ಎಲ್ಲ ಆಯ್ತಾರೆ ಅಂತ ಅನ್ಕೊಳ್ಳೋದು ನಮ್ಮ ಭ್ರಮೆ. ಒಂದಷ್ಟು ಆಪತ್ಕಾಲದ ಹಣ ಅಂತಿರಲಿ, ನಿಮ್ಮ ಜೇಬಲ್ಲಿ ಇರಲಿ. ನನ್ನ ಮಗಳು ನನ್ನ ಮಗ ಸುಖವಾಗಿ ನನ್ನ ನೋಡ್ಕೋತಾರೆ ಅಂತ ಎಲ್ಲನೂ ಕೊಟ್ಬಿಟ್ರೆ ಕೊನೆಗಳಿಗೆನಲ್ಲಿ ಮೂರು ನಾಮ ಆಗ್ತಾರೆ.
ಇವತ್ತಿನ ಪ್ರಪಂಚ ಹಂಗಿದೆ. ಅದಕ್ಕೆ ವಯಸ್ಸಾದವ್ರು ಸ್ವಲ್ಪ ನಿಮ್ಮಲ್ಲಿ ಒಂದಷ್ಟು ಹಣವನ್ನು ಆಪತ್ಕಾಲದ ಗಂಟು ಅಂತ ಇಟ್ಕೊಳ್ಳಿ. ಅದು ಇಟ್ಕೊಂಡ್ರೆ ನಿಮ್ಮನ್ನ ಒಂದ ಸ್ವಲ್ಪ ದಿನನಾದರೂ ಚೆನ್ನಾಗಿ ನೋಡ್ಕೊತಾಳೆ, ಗಂಟಿಗೋಸ್ಕರ ಆದ್ರೂ ನೋಡ್ಕೊತಾಳೆ. ಅದಕ್ಕೆ ಹೇಳ್ತಾರೆ, ಅಂತ ತಂದೆ ತಾಯಿಗಳು ಇವತ್ತು ಬೀದಿಗೆ ಬರ್ತಾ ಇದ್ದಾರೆ. ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾದಳು, ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳೋ. ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾದಳು, ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಅವ್ವಾ. ನೋಡಿ, ತಂದೆ ತಾಯಿಗಳಿಗೆ ವಯಸ್ಸಾದ ಕಾಲಕ್ಕೆ ಮಕ್ಕಳು ಬಾಯಿಗೆ ನೀರು ಬಿಡ್ತಾರೆ ಅಂತ ಒಂದು ನಂಬಿಕೆ. ನನ್ನ ಮಗ ನನ್ನ ಕರ್ಮಾಂತರ ಮಾಡ್ತಾನೆ, ನನಗೊಂದು ಸ್ವರ್ಗ ಸೇರಿಸ್ತಾನೆ ಅನ್ನೋ ಒಂದು ನಂಬಿಕೆ. ಆದರೆ ಯಾರು ಇಲ್ಲ ಅಂದಾಗ ಆ ತಾಯಿ ಮಕ್ಕಳಿಗೆ ಶಾಪ ಹಾಕೋದಿಲ್ಲ. ಕಣ್ಣು ಕಾಣದೇ ಇದ್ರು, ಕಿವಿ ಕೇಳಿಸ್ದೇ ಇದ್ರು, ಜೀವ ಬಿಡುವಾಗ ಅವಳು ದೇವರಲ್ಲಿ ಬೇಡ್ಕೊಳ್ತಾರೆ, ತನ್ನ ಮಗ ಸೊಸೆಯರ ಚೆನ್ನಾಗಿಡುವಂತ ದೇವರ ಬೇಡ್ಯಾಳೋ, ತಾಯಿ ಬೀದಿಯಾಗ ಸತ್ತಾಳೋ. ಸಾವಿರ ದೇವರುಗಳನ್ನ ಪೂಜಿಸುವುದಕ್ಕಿಂತ ಹೆತ್ತ ತಾಯಿ ತಂದೆಯರ ಪಾದಸೇವೆ ಮಾಡ್ರವ್ವ, ಅವರೇ ನಿಜವಾದ ದೇವರು. ಮಕ್ಕಳಿಗೆ ಹೇಳ್ಕೊಡಿ, ಗುಡಿಲಿರುವ ದೇವರು ಮಾತ್ರ ದೇವರಲ್ಲ, ನಿಜವಾಗಿ ತಿರುಗಾಡುವಂಥ ಅಪ್ಪ ಅಮ್ಮ ನೋಡಿ ಹಿರಿಯರು ಕೂತಿದ್ದಾರೆ, ಅವರೇ ದೇವರ ಸಮಾನರು. ಅದಕ್ಕೆ ಹೇಳ್ತಾರೆ, ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ.